ಅರುಣ ಮತ್ತೆ ಬ್ಯಾಚ್ ದಯಮಾಡಿ ಎಲ್ಲ ಹೋಗೋಣ, ಗುರುಗಳು ತಾಳೆ ಹಿಂದೆ ಹೋಗೋಣ ಅಂತ ಹೇಳ್ತೀನಿ.
ಮುಖ್ಯಮಂತ್ರಿ ಆಗಿದ್ದೀರಾ, ಹಿಂದುಳಿದ ವರ್ಗದವರೊಬ್ಬರು ಮುಖ್ಯಮಂತ್ರಿ ಆಗಿದ್ದೀರಾ, ನಮಗೆ ಹೆಮ್ಮೆ ಇದೆ. ಆದ್ರೆ ನೀವು ಮಾಡ್ತಿರೋದೇನು ಮುಸ್ಲಿಂ ತುಷ್ಟೀಕರಣ ಅಲ್ವಾ? ಪೊಲೀಸರವರನ್ನ ಅಟ್ಟಾಡಿಸಿಕೊಂಡು ಹೊಡೆದವರನ್ನ, ಪೊಲೀಸ್ ಸ್ಟೇಷನ್ಗೆ ಬೆಂಕಿ ಕೊಟ್ಟವರನ್ನ ಬಿಡಿಸ್ತೀರಲ್ರಿ. ಒಬ್ಬ ಕ್ರಿಮಿನಲ್ಗಳನ್ನು ಬಿಡಿಸಿದವರನ್ನು ಏನ್ ಹೇಳ್ಬೇಕು? ಏನ್ ಹೇಳ್ಬೇಕು? ಅವರು ಕ್ರಿಮಿನಲ್ಗಳೇ. ದೇಶ ಏನಾಗ್ಬೋದು ಆಗ ಹೇಳಿ? ಹುಬ್ಬಳ್ಳಿಯ ಗಲಾಟೆಯಲ್ಲಿ ಅಷ್ಟು ಜನ ಬಿಡಿಸಿದ್ರು. ಆದ್ರೆ ನಮ್ಮ ಸರ್ಕಾರ ನೋಡಿ, ನಮ್ಮ ಇದ್ದ ಸರ್ಕಾರ ಹಿಂದೂ ಕಾರ್ಯಕರ್ತರ ಕೊಲೆಯಾಯ್ತು, ಆದರೂ ಸುಮ್ಮನೆ ಇದ್ದು ಬಿಟ್ರು. ಯಾಕೆಂದ್ರೆ ಜಾತ್ಯತೀತ. ಎಲ್ಲಿದೆ ರಾಷ್ಟ್ರ? ನಮಗಿರುವುದೊಂದೇ ಈ ತಾಯಿ ಭಾರತೀಯ ಈ ಮಡಿಲು, ಈ ಭಾರತ ಮಾತೆಯ ಈ ಭೂಮಿ ನಮ್ಮ ಹಿಂದೂಗಳಿರುವುದು ಒಂದೇ. ಆದರೆ ದುರದೃಷ್ಟವಶಾತ್ ನೋಡಿ, ನಮ್ಮಲ್ಲಿ ಧರ್ಮದ ಪೋಷಣೆ ಕಡಿಮೆಯಾಗಿದೆ. ಎಲ್ಲ ಜಾತಿಗೊಂದು ಮಠಗಳಾಗ್ಬಿಟ್ಟಿದೆ ಸ್ವಾಮೀಜಿ. ಜಾತಿಗೊಂದು ಮಠ, ಆಯಾ ಜಾತಿಯನ್ನು ಮಾತ್ರ ಪೋಷಣೆ ಮಾಡುವ ಮಠ. ಹೀಗಾಗಿ ಹಿಂದೂಗಳನ್ನ ಯಾಕೆ ಅಂತ ಕೇಳಿದ್ರು, ನೀವ್ ಯಾಕೆ ಇಸ್ಲಾಂ ಧರ್ಮಕ್ಕೆ ಯಾಕೆ ಮತಾಂತರ ಆಗೋದಿಲ್ಲ ಬಾಬಾ ಸಾಹೇಬ್ ಅಂತ ಕೇಳಿದಾಗ, ಅವರು ಎಂದು ಭೂಮಿಗೆ ನಿಷ್ಠರಾಗಿರುವುದಿಲ್ಲ, ಅವರ ಧರ್ಮಕ್ಕೆ ಅವರು ನಿಷ್ಠರಾಗಿರ್ತಾರೆ ಅಂತ ಹೇಳಿದ್ರು. ಅವ್ರು ಹೇಳಿದ್ರು, ಭಾರತದಲ್ಲಿರುವ ಮುಸಲ್ಮಾನರು ಅವರ ಧರ್ಮಕ್ಕೆ ನಿಷ್ಠರೇ ವಿನಃ ಭಾರತಕ್ಕಲ್ಲ. ಒಂದು ವೇಳೆ ಒಂದು ಮುಸ್ಲಿಂ ರಾಷ್ಟ್ರ ಭಾರತದ ಮೇಲೆ ದಾಳಿ ಮಾಡಿದರೆ ಇಲ್ಲಿರುವ ಮುಸಲ್ಮಾನರು ಆ ರಾಷ್ಟ್ರಕ್ಕೆ ಬೆಂಬಲ ಕೊಡ್ತಾರೆ ಹೊರತು ಭಾರತಕ್ಕಲ್ಲ ಅಂತ ಹೇಳಿದ್ರು. ನಾನು ಹೇಳಿದಲ್ಲ, ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿದ್ದು. ಯಾವುದೋ RSS ಶಾಖೆಯಲ್ಲಿ RSS ವ್ಯಕ್ತಿ ಹೇಳಿದ್ದಲ್ಲ, ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿದ್ದು. ಅವರಿಗೆ ಅನುಭವ ಆಗಿತ್ತು. ನೋಡಿ, ಇಲ್ಲಿ ನಾವು ಮೆರವಣಿಗೆ ಬಂದೆವು, ಹೌದಾ?